ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೇನೆ, ನೀವು ಕೂಡ ಸೂಪರ್ ಇದ್ದೀರಿ ಅಂತೇಳಿ ಅಂದ್ಕೊಳ್ತಾ ಇದ್ದೇನೆ. Welcome back to Ajnya Pai Kannada vlog channel. ನನಗೆ ತುಂಬ ನೆಗಡಿ ಆಗಿಬಿಟ್ಟಿದೆ, ಗಂಟ್ಲು ಹಿಡ್ಕೊಂಡು ಬಿಟ್ಟಿದೆ, ತುಂಬ ತ್ರಾಸಾಗ್ತಾ ಇದೆ ಆಗಿದೆ. ನೋಡಬೇಕು, ಡಾಕ್ಟ್ರ್ ಹತ್ರ ಹೋಗಬೇಕು. ಈ ಕಡೆ ಅನ್ನ ಇಟ್ಕೊಂಡಿದ್ದೆ, ಈ ಕಡೆ ಕುಕ್ಕರ್ ಪಚ್ಚೆಸರು ಕಾಳನ್ನು ಬೇಯಿಸ್ಲಿಕ್ಕೆ ಇಟ್ಕೊಂಡಿದ್ದೆ. ಇವತ್ತು ಬ್ರೇಕ್ಫಾಸ್ಟಿಗೆ ಪಚ್ಚೆಸರು ಉಶ್ಲಿ. ನೋಡಿ, ನಾನು ಸ್ನಾನ ಮಾಡ್ಕೊಂಡು ಬಂದೆ, ಈಗ ವಾಕಿಂಗೆಲ್ಲ ಮುಗಿಸ್ಕೊಂಡು. ಇದು ಪಚ್ಚೆಸರು ಕಾಳನ್ನು ನೆನೆಸಿಟ್ಟಿದ್ದೆ, ಮತ್ತು ಬದಾಮ್ ಇದನ್ನ ತಿನ್ನೋಣ ಅಂತ ಹೇಳಿ. ನಾನು ಏನಾದರೂ ಒಂದು ತಿನ್ನೋಣ ಅಂತ ನೆನೆಸ್ತೀನಲ್ವ, ಅದು ಎರಡೇ ದಿನಕ್ಕೆ ಮುಗಿದೋಗ್ಬಿಡ್ತದೆ, ಆಮೇಲೆ ನೆನಪೇ ಇರೋದಿಲ್ಲ. ನಮ್ಮ ಮನೆಯವರು ಯಾವಾಗಲೂ ನನಗೆ ರೇಗಿಸ್ತಾರೆ, 2 ದಿನಕ್ಕೆ ಆಯಿತು, ಹಾಂ ಇನ್ನೂ ಇಲ್ಲ ಅಂಥೇಳಿ. ಸೊ ಈಗ ಕಂಟಿನ್ಯೂ ಮಾಡೋ ಅಭ್ಯಾಸ ಮಾಡ್ಕೋಬೇಕು ಅಂದ್ಕೊಂಡಿದ್ದೇನೆ. ಇವತ್ತು ಬ್ರೇಕ್ಫಾಸ್ಟಿಗೆ ಕಿಚಡಿ, ಕಿಚಡಿ ಅಂದರೆ ಉಶ್ಲಿ ಒಗ್ಗರಣೆ ಹಾಕೋದು. ಕಿಚಡಿಗೆ ಬೆಲ್ಲ ಹಾಕ್ತಾರೆ, ಇದಕ್ಕೆ ಬೆಲ್ಲ ಒಂದು ಹಾಕೋದಿಲ್ಲ ಅಷ್ಟೇ. ಏನಾದರೂ ಒಂದು ತಿಂಡಿ ಮಾಡಬೇಕು. ನಾನು ವಾರಕ್ಕೆ ಒಂದ್ಸಲಾದರೂ ಈ ರೀತಿ ಪಚ್ಚೆಸರು ಕಾಳಿನ ಉಶ್ಲಿ ಮಾಡ್ತೇನೆ. ಯಾಕಂದರೆ ಹೆಲ್ತಿಗೂ ತುಂಬ ಒಳ್ಳೆಯದು, ತಿನ್ನಬೇಕು ಬೇಳೆ ಕಾಳುಗಳನ್ನ ಅಂತ ಹೇಳಿ. ಸೊ ಹಾಗಾಗಿ ತುಂಬ ಈಸಿ ಇದನ್ನ ಮಾಡೋದು. ಸಾಸಿವೆ ಒಗ್ಗರಣೆ, ಹಸಿಮೆಣಸು ಮತ್ತು ಕರಿಬೇವು ಸೊಪ್ಪು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋದು ಅಷ್ಟೇ. ಮೊದಲೇ ಒಂದು ಎರಡು ಮೂರು ವಿಸಿಲ್ಲು ನಾನು ಪಚ್ಚೆಸರು ಕಾಳನ್ನು ಕುಕ್ಕರಲ್ಲಿ ಬೇಯಿಸಿಟ್ಟಿದ್ದೆ. ನಿನ್ನೆ ರಾತ್ರಿ ನೆನೆಸಿಟ್ಟಿದ್ದೆ. ಇವತ್ತು ಬೆಳಿಗ್ಗೆ ಅದನ್ನ ಕುಕ್ಕರಲ್ಲಿ ಬೇಯಿಸಿಟ್ಟು ಹೋಗಿದ್ದೆ ವಾಕಿಂಗಿಗೆ. ಇನ್ನು ಇದು ನಮ್ಮದು ಕಲ್ಲು ಉಪ್ಪಲ್ವಾ, ಹಾಗಾಗಿ ಇದು ಮೊದಲೇ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೇನೆ, ಸ್ವಲ್ಪ ಕರಗಲಿ ಅಂತ ಹೇಳಿ ಉಪ್ಪು ಅಷ್ಟೇ. ತುಂಬ ಟೇಸ್ಟಿ ಆಗಿದೆ. ಇದಕ್ಕೆ ಬೆಲ್ಲ ಮತ್ತು ಸಕ್ಕರೆ ಹಾಕದೇ ಇದ್ದರೂ ಕೂಡ ಟೇಸ್ಟಿ ಆಗ್ತದೆ. ನಾನು ಬೆಲ್ಲ ಸಕ್ಕರೆ ಏನೂ ಹಾಕೋದಿಲ್ಲ. ನೋಡಿ, ತುಂಬ ಚೆನ್ನಾಗಿ ಬೆಂದಿದೆ 3 ವಿಸಿಲಿಗೆ. ಸೋಸ್ಲಿಕ್ಕಿಟ್ಟಿದ್ದೆ ಇದರಲ್ಲಿ. ಇದಕ್ಕೆ ಕಾಯಿ ತುರಿ ಹಾಕಿಬಿಟ್ರೆ ಒಂದು ಅರ್ಧ ಕಾಯಿ ತುರಿ ಹಾಕಿ, ಐದು ಅರ್ಧ ಕಾಯಿನ ಕಾಯಿ ತುರಿ ಇದು ತುಂಬ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ಏನೇ ಮಾಡಲಿ, ದೋಸೆ ಇಡ್ಲಿ ಅಷ್ಟು ಮಾಡಿದಷ್ಟೇ ನನ್ನ ಮಗಳು ಬೆಳಿಗ್ಗೆ ತಿಂಡಿ ತಿನ್ಕೊಂಡು ಹೋಗ್ತಾಳೆ. ಇಲ್ಲಾಂದರೆ ಅವಳು ಊಟ ಮಾಡಿಕೊಂಡೇ ಹೋಗೋದು. ನಾವು ಈಗ ಉಶ್ಲಿನ ಮಾಡ್ಕೊಳ್ಳೋದು, ಬ್ರೇಕ್ಫಾಸ್ಟ್ ಮಾಡೋದು ಚೆನ್ನಾಗಿರತ್ತೆ ರೀ. ಉಶ್ಲಿ ಮಾಡ್ಕೊಳ್ಬೇಕು, ತಿನ್ನಬೇಕು. ಯಾಕಂದರೆ ಧಾನ್ಯ ಬೇಳೆಕಾಳು ಎಲ್ಲ ಆರೋಗ್ಯಕ್ಕೆ ಒಳ್ಳೆಯದಲ್ವ. ಸೊ ಹಾಗಾಗಿ ಅನ್ನ ಕೂಡ ಬೆಂತು. ಈಗ ಅನ್ನ ವಿಸಿಲ್ ಕೂಗಿ ಈಗ ಒಂದು 20 ಮಿನಿಟ್ಸ್ ಆಯಿತು. ಅದ ನಂತರ ನಾನು ಈಗ ಮುಚ್ಚಳ ತೆಗೆದೆ. ಬೆಂದಿದೆ, ಚೆನ್ನಾಗಿ ಬೆಂದಿದೆ ಕುಚ್ಚಲಕ್ಕಿ ಅನ್ನ. ಈ ರೀತಿ ಇಲ್ಲೇ ನಾನು ಬಾಗಿಸ್ಕೊಳ್ಳೋದು. ಈ ಬಾಯ್ಲ್ಡ್ ರೈಸ್ ತುಂಬ ಚೆನ್ನಾಗಿರ್ತದೆ ಊಟಕ್ಕೆ.
ನಮ್ಮ ಹಳೆ ಮನೇಲೆಲ್ಲ ಮೊದಲೇ ನನ್ನ ಮದುವೆ ಆಗಿ ಬಂದಾಗ ಬಾಯ್ಲ್ಡ್ ರೈಸೇ ಮಾಡೋದಿತ್ತು. ಮನೆ ಅಂದರೆ ತುಂಬ ಜನ ಊಟಕ್ಕೆಲ್ಲ ತುಂಬ ಜನ ಇರ್ತಿದ್ದರು. ಸೊ ಆಗ ಒಂದು ಸಲ ಅಡುಗೆ ಅನ್ನ ಮಾಡೋದಿತ್ತು. ಈ ಮನೆಗೆ ಬಂದಮೇಲೆ ನಾನು ವೈಟ್ ರೈಸೇ ಮಾಡ್ತಿದ್ದೆ. ಸೊ ಈಗ ಒಂದು 2 ವರ್ಷ ಆಯಿತು ಈ ಬಾಯ್ಲ್ಡ್ ರೈಸೇ ಮಾಡ್ತೇನೆ. ಟೈಮ್ ಈಗ 8:10. ನಾನು ಈ ಕರ್ಟನ್ನೆಲ್ಲ ತೆಗಿಬೇಕಂದ್ಕೊಂಡು ಈಗ ನೋಡಿ ಉಳಿದಿದ್ದ ಕರ್ಟನೆಲ್ಲ ತೆಗೆದು ಒಗೆದು ಕೂಡ ಆಯಿತು. ಇದೊಂದು ಉಳಿದಿತ್ತು. ಈ ಕರ್ಟನ್ನು ತೆಗೆದು ಆಮೇಲೆ ಕಿಟಕಿನೆಲ್ಲ ಒಂದು ಸಲ ಒರೆಸ್ಕೊಳ್ಬೇಕು. ಈಗಲ್ಲ, ಒಂದು 2-3 ದಿನ ಆದಮೇಲೆ. ಮೊದಲು ಕರ್ಟನೆಲ್ಲ ಒಗೆಯೋದನ್ನ ಒಗ್ಕೊಂಡು ಬಿಡಬೇಕು. ಈಗಂತೂ ಯಾವಾಗ ಒಗೆದ್ರೂ ಆಗುತ್ತೆ. ಆ ಕರ್ಟನಿಂದು ನಟ್ಟು ಸ್ವಲ್ಪ ಟೈಟ್ ಇತ್ತು, ಅದಕ್ಕೆ ಅದು ತೆಗಿಲಿಕ್ಕೆ ಆಗಲಿಲ್ಲ. ನಮ್ಮ ಅನಗನ ಹತ್ರ ಎಣ್ಣೆ ತೊಗೊಂಡು ಬಾ ಅಂತ ಹೇಳಿದೆ. ಅವಳು ಎಣ್ಣೆ ತಂದು ಕೊಟ್ಟಳು. ಅದು ಎಣ್ಣೆ ತಂದ ತಕ್ಷಣ ನೋಡಿ ಎಷ್ಟು ಈಸಿಯಾಗಿ ಬಂತು. ಇದನ್ನೆಲ್ಲ ನೆನೆಸ್ಕೊಂಡು ಆಮೇಲೆ ಒಗಿತೇನೆ. ಅನಗಂಗೆ ಸ್ಕೂಲಿಗೆ ಬಿಟ್ಟು ಬಂದು ಆಮೇಲೆ ಒಗ್ಕೊಳ್ಬೇಕು ಅಂಥೇಳಿ. ಕರ್ಟನ್ ಇದ್ದರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ, ಈಗ ಹೇಗೆ ಥರ ಕಾಣಿಸುತ್ತೆ, ಖಾಲಿ ಖಾಲಿ ಆದಂಗೆ ಕಾಣಿಸ್ತದೆ ಅಲ್ವಾ.
ಕರ್ಟನ್ನು, ಇದೊಂದು ಕರ್ಟನ್ ಇತ್ತು ಬಾಕಿದು ಹಾಲಲ್ಲಿ. ಸೊ ಅದನ್ನು ತೆಗೆದುಬಿಟ್ಟೆ. ಇವತ್ತು ವಾಶ್ ಮಾಡಿದ್ರೆ ಹಾಲಿನ ಕರ್ಟನ್ಸ್ ಎಲ್ಲ ತೊಳೆದಂಗೆ ಆಗುತ್ತೆ. ಆಮೇಲೆ ರೂಮಿನ ಕರ್ಟನ್ಸ್ ಎಲ್ಲ ತೊಳೆಯೋದು. ಅದಕ್ಕಿಂತ ಮೊದಲು ಯಾವ್ಯಾವ ಕರ್ಟನ್ ತೆಗೆದಿದೆ ಆ ವಿಂಡೋಸ್ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದು.
ಕರ್ಟನ್ ಎಲ್ಲ ನೆನೆಸ್ಬಿಟ್ಟು ಬಂದೆ ಸರ್ಫ್ ಎಕ್ಸೆಲ್ ಹಾಕಿ. ಈಗ ನನ್ನ ಮಗಳಿಗೆ ಜಡೆ ಹಾಕ್ತಾಯಿದ್ದೇನೆ. 2 ಜಡೆ ಹಾಕಿ ರಿಬ್ಬನ್ ಹಾಕಿ ಕಳಿಸ್ಬೇಕಲ್ವ, ಸೊ ಹಾಗಾಗಿ ಇದೇ ನಮ್ಮದು ಜಾಗ ಬಾಚ್ಕೊಳ್ಳಿ ಕೂತ್ಕೊಳ್ಳೋದು. ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೇನೆ ಬನ್ನಿ. ಪಚ್ಚೆಸ್ರು ಕಾಳಿನ ಉಷ್ಲಿ, ಅದ್ರ ಮೇಲ್ಗಡೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ಆಹಾ ತುಂಬ ಚೆನ್ನಾಗಿ ಟೇಸ್ಟಿಯಾಗಿರ್ತದೆ. ನಾವೇನು ನೋಡಿರಿ, ನಮ್ಮ ಅನಘ ಊಟಕ್ಕೆ ಕೂತ್ಕೊಳ್ಬೇಕೀಗ. ಬೆಳಿಗ್ಗೆನೇ ಬಟ್ಟೆನ, ನಿನ್ನೆ ಬಟ್ಟೆ ಎಲ್ಲ ವಾಷಿಂಗ್ ಮಷೀನಿಗೆ ಹಾಕಿದ್ದೆ. ಅದನ್ನೀಗ ಬಿಸಿಲು ಬಂದಿಲ್ಲ, ಇನ್ನು ಸ್ವಲ್ಪ ಬಿಸಿಲು ಬಂದಿದೆ ಈಗ. ಆದರೂ ಕೂಡ ಈಗ ಹೊರಗೆ ಹಾಕ್ತೇನೆ, ಗಾಳಿಗೂ ಸ್ವಲ್ಪ ಆರತ್ತಲ್ವ. ಆಮೇಲೆ ಕರ್ಟನ್ ಎಲ್ಲ ಹಾಕೋದಿದೆ, ಈ ಬಟ್ಟೆ ತೆಗೆದು ಅದನ್ನ ಹಾಕಬೇಕು. ಸೊ ಹಾಗಾಗಿ ಬೆಳಿಗ್ಗೆ ಬೇಗನೆ ವಾಷಿಂಗ್ ಮಷೀನಿಗೆ ಹಾಕಿ ಒಗೆದಿಟ್ಟೆ, ಹೊರಗೆ ಹಾಕ್ಕೊಂಡು ಬಂದೆ ನೋಡಿ. ಎಷ್ಟು ಬಟ್ಟೆ ಇತ್ತು. ಈಗ ಕರ್ಟನ್ ಕೂಡ ಒಕ್ಕೊಂಡು ಬಂದೆ, ಅದನ್ನು ಕೂಡ ಈಗ ಬಿಸಿಲಿಗೆ ಹಾಕಬೇಕು. ಅಲ್ಲಿ ಈಗ ಸ್ವಲ್ಪ 12 ಗಂಟೆ, ಈಗ ಸ್ವಲ್ಪ ಬಿಸಿಲಿಗೆ ಒಣಗಿರುತ್ತಲ್ವ ಬಟ್ಟೆ, ಆ ತೆಳು ಬಟ್ಟೆ ಎಲ್ಲ ತೆಗೆದು ಈ ಕರ್ಟನ್ಸ್ ಎಲ್ಲ ಹಾಕಿಬಿಟ್ರಾಯಿತು.
ಸೊ ಬಿಸಿಲಿದೆ ನೋಡಿ. ಒಂದೊಂದು ಸಲ ಈ ತೆಂಗಿನ ಮರದ ನೆರಳಿಗೆ ಹೆಚ್ಚಿಗೆ ಬಿಸಿಲೇ ಬೀಳೋದಿಲ್ಲ, ಆಮೇಲೆ ಆಮೇಲೆ ಬೀಳುತ್ತೆ. ನಮ್ಮ ಹಸ್ಬೆಂಡ್ ನಿನ್ನೆನೇ ಕಲ್ಲಂಗಡಿ ಹಣ್ಣು ತಂದಿದ್ದರು, ನಮ್ಮತ್ತೆ ಕಟ್ ಮಾಡಿಟ್ಟಿದ್ರು ನೋಡಿ.
ವಾಟರ್ ಮೆಲನ್.
ಕಲ್ಲಂಗಡಿ ಹಣ್ಣು ರುಚಿಕರವಾದ ಕಲ್ಲಂಗಡಿ ಹಣ್ಣು, ನಂಗೆ ತುಂಬ ಇಷ್ಟ ಕಲ್ಲಂಗಡಿ ಹಣ್ಣು. ಹಾಗೆ ಕಟ್ ಮಾಡಿ ಪೀಸ್ ಪೀಸ್ ಮಾಡಿ ತಿನ್ನಬಾರ್ದು, ಈ ರೀತಿ ಕೈಲಿ ಹಿಡ್ಕೊಂಡು ತಿಂದರೆ ಆಗೋ ಮಜಾನೇ ಬೇರೆ ಅದು. ನಾವು ಮೊದಲೆಲ್ಲ ಚಿಕ್ಕವರಿದ್ದಾಗ ಈಗೆಲ್ಲ ಬೌಲಲ್ಲಿ ಹಾಕ್ಕೊಂಡು ಚಿಕ್ಕ ಚಿಕ್ಕ ಪೀಸ್ ಮಾಡಿ ಎಲ್ಲ ನಮ್ಮ ಅನಘ ತಿಂತಾಳೆ. ಆದರೆ ನನಗೆ ಈ ರೀತಿ ಕಚ್ಚಿ ತಿನ್ನೋದೇ ಇಷ್ಟ, ತುಂಬ ಇಷ್ಟ ಅಲ್ವಾ. ಈ ರೀತಿ ತಿಂದರೆ ಖುಷಿ ಕೊಡುತ್ತೆ, ತಿಂದಂಗೂ ಅನಿಸುತ್ತೆ. ಸೊ ಹಾಗಾಗಿ ಈ ರೀತಿ ತಿಂತಾ ಇದ್ದೇನೆ. ತುಂಬ ಟೇಸ್ಟಿಯಾಗಿತ್ತು ಮಾತ್ರ. ಕಲ್ಲಂಗಡಿ ಹಣ್ಣಿಗೆ ತುಂಬ ಬೀಜ ಕೂಡ ಇತ್ತು. ಈಗ ಊಟಕ್ಕೆ ರೆಡಿ ಮಾಡೋಣ ಅಲ್ವಾ. ಇವತ್ತು ಮಾವಿನಕಾಯಿ ಸಾರು ಮಾಡೋಣ ಅಂಥೇಳಿ ಚೆನ್ನಾಗಿ ನೈಸಾಗಿ ಮಸಾಲೆ ರುಬ್ಕೊಂಡು ಬಂದೆ, ಖಾರ ಖಾರ ಆಗಿ. ಜುಮ್ಮನಕಾಯಿ ಹಾಕಬೇಕು ಅದಕ್ಕೆ, ಮತ್ತು ಮಾವಿನಕಾಯಿ ಹಾಕಿ ಸಾರು ಇವತ್ತು ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ. ನಾನು ಯಾವಾಗಲೂ ಹೇಳ್ತೇನೆ ಮಾವಿನಕಾಯಿ ಸಾರು ತುಂಬ ಚೆನ್ನಾಗಿರುತ್ತೆ ಅಂಥೇಳಿ. ನೋಡಿ, ನೀವು ಮಾಡಿ ನೋಡಿ. ಇವತ್ತು ಊಟಕ್ಕೆ ಬೆಂಡೆಕಾಯಿ ಸ್ವಲ್ಪ ತಂದಿದ್ದಿತ್ತು. ಅದರ ಸಗಳೆ ಅಂತೇವೆ ನಾವು ನಮ್ಮ ಕೊಂಕಣಿ ಭಾಷೆಯಲ್ಲಿ. ಅದು ಮಸಾಲೆ, ಬೆಂಡೆಕಾಯಿ ಮಸಾಲೆ ತುಂಬ ಚೆನ್ನಾಗಿರ್ತದೆ. ಅದಕ್ಕೆ ಸ್ವಲ್ಪ ಎಣ್ಣೆ, ಆಮೇಲೆ ಸ್ವಲ್ಪ ಸಾಸಿವೆ, ಇಂಗು, ಮತ್ತು ಉದ್ದಿನಬೇಳೆ, ಮತ್ತು ಮೆಂತೆ. ಅದನ್ನ ಒಗ್ಗರಣೆಗೆ ಹಾಕಿದ್ರೂ ಆಗುತ್ತೆ ಅಥವಾ ರುಬ್ಕೊಳ್ಳಿಕ್ಕೆ ಹಾಕಿದ್ರೂ ಆಗ್ತದೆ. ನಾನು ರುಬ್ಕೊಳ್ಳಿಕ್ಕೆ ಹಾಕೋದು. ಸಾಸಿವೆ ಮತ್ತು ಇಂಗು ಮತ್ತು ಕರಿಬೇವು ಸೊಪ್ಪು ಇದನ್ನಿಷ್ಟು ಒಗ್ಗರಣೆ ಹಾಕಿ ಆಮೇಲೆ ಬೆಂಡೆಕಾಯಿನ ಚೆನ್ನಾಗಿ ತೊಳ್ಕೊಂಡಿದ್ದೆ, ಕಟ್ ಮಾಡಿ ತೊಳ್ಕೊಂಡು ಕಟ್ ಮಾಡಿದ್ವಿ ಬೆಂಡೆಕಾಯಿ. ಅದನ್ನ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಇದು ಬೇಗ ಬೇಯ್ತದಲ್ವ, ಹಾಗಾಗಿ ಸ್ವಲ್ಪ ನೀರು ಹಾಕಿ ಅದನ್ನ ಸ್ವಲ್ಪ ಬೇಯಲಿಕ್ಕೆ ಇಟ್ಬಿಡೋಣ. ಬೇಗ ಬೆಂದ್ಕೊಳ್ತದೆ ಇದು, ಲೋಳೆ ಲೋಳೆ ಅಲ್ವಾ. ಮತ್ತು ಎಳೆ ಬೆಂಡೆಕಾಯಿ ಬೇಗ ಬೇಗ್ತದೆ. ಈ ರೀತಿ ಇಲ್ಲಿ ಮಾವಿನಕಾಯಿ ಸಾರು ಕೂಡ ರೆಡಿ ಆಗ್ತಾ ಉಂಟು. ಇದು ಈಸಿ, ತುಂಬ ಈಸಿ. ಜುಮ್ಮನಕಾಯಿ ಮಸಾಲೆ ಹಾಕಿಬಿಟ್ರಾಯಿತು. ಮಾವಿನಕಾಯಿ ಬೇಗ ಬೆಂದಾಗ, ಬೇಯಲಿಕ್ಕೆ ಬಂದಾಗ ಹಾಕಿಬಿಟ್ರಾಯಿತು. ಮತ್ತು ಇವತ್ತು ನುಗ್ಗೆಕಾಯಿ, ಈ ಸಲ ಅಂತೂ ನುಗ್ಗೆಕಾಯಿ ಎಷ್ಟು ತಿಂದ್ವಿ ಅಂದರೆ ನುಗ್ಗೆಕಾಯಿ ಸೀಸನ್ ಅಂತಲೇ ಹೇಳ್ಬೋದು. ಒಂದು 15 ದಿನ ಮೊದಲೇ ಒಂದು ನುಗ್ಗೆಕಾಯಿ ಕೂಡ ತರ್ತಾ ಇರಲಿಲ್ಲ. ಈಗ ತುಂಬ ನುಗ್ಗೆಕಾಯಿ ತರ್ತಾ ಇದ್ದಾರೆ ನಮ್ಮ ಹಸ್ಬೆಂಡು. ಅಂದರೆ ಸೀಸನ್ ಅಲ್ವಾ, ಈಗ ಅಂಗಡಿ ಹತ್ರ ಕೊಟ್ಟು ಹೋಗ್ತಾರೆ. ಸೊ ನುಗ್ಗೆಕಾಯಿ ಪಲ್ಯ ಮಾಡೋಣ ಅಂಥೇಳಿ ಈ ರೆಸಿಪಿ ನಿಮ್ಮ ಜೊತೆ ನಾನು ತುಂಬ ಸಲ ಶೇರ್ ಮಾಡ್ಕೊಂಡಿದ್ದೇನೆ. ಈಗ ಮತ್ತೆ ಅಂದರೆ ಸಪ್ರೇಟಾಗಿ ಶೇರ್ ಮಾಡ್ಕೊಳ್ಳೋದಿಲ್ಲ, ಈಗ ವ್ಲಾಗಲ್ಲಿ ನೀವು ನೋಡ್ಬೋದು ಅಷ್ಟೇ. ಎಣ್ಣೆ ಕಾದ್ಮೇಲೆ ಅದಕ್ಕೆ ಸಾಸಿವೆ, ಇಂಗು, ಉದ್ದಿನಬೇಳೆ, ಮೆಂತೆಕಾಳು, ಸ್ವಲ್ಪ ಮೆಂತೆಕಾಳು ಹೆಚ್ಚು ಹಾಕಿದ್ರೆ ಕಹಿ ಆಗ್ತದೆ, ಸ್ವಲ್ಪ ಹಾಕಬೇಕು. ಆಮೇಲೆ ಉದ್ದಿನಬೇಳೆ, ಕೆಲವರು ಉದ್ದಿನಬೇಳೆ ಮತ್ತು ಮೆಂತೆ ಹಾಕೋದಿಲ್ಲ, ನನಗದು ರೂಢಿ, ನಾನು ಹಾಕ್ತೇನೆ. ತುಂಬ ಚೆನ್ನಾಗಿರ್ತದೆ ಮೆಂತೆಕಾಳು ಮತ್ತು ಉದ್ದಿನಬೇಳೆ ಎಲ್ಲ ಹಾಕಿದರೆ. ಫ್ರೈ ಆದ ತಕ್ಷಣ ಸ್ವಲ್ಪ ಕರಿಬೇವು ಹಾಕ್ಕೊಳ್ಬೇಕು. ನಾನು ಕರಿಬೇವನ್ನು ತೊಳೆದು ಇಟ್ಟಿದ್ದೆ ಅಲ್ಲಿ.
ತುಂಬ ಚೆನ್ನಾಗಿರ್ತದೆ ನುಗ್ಗೆಕಾಯಿ ರೆಸಿಪಿ. ಆಮೇಲೆ ಕಟ್ ಮಾಡಿಕೊಂಡಂಥ ನುಗ್ಗೆಕಾಯಿನೂ ಹಾಕಿ ಸ್ವಲ್ಪ ಹೆಚ್ಚಿಗೆ ನೀರು ಹಾಕಿದೆ. ಸ್ವಲ್ಪ ತೆಳುಗೆ ಮಾಡಬೇಕು ಇದು, ಆಮೇಲೆ ದಪ್ಪ ದಪ್ಪ ಆಗ್ತದೆ. ಮೆಣಸಿನ ಹಿಟ್ಟೆಲ್ಲ ಹಾಕಿದ್ಮೇಲೆ ದಪ್ಪ ಆಗ್ತದೆ. ಸೊ ಹಾಗಾಗಿ ಇಲ್ಲಿ ಈ ಕಡೆ ಬೆಂಡೆಕಾಯಿ ಕೂಡ ಬೆಂತು. ಬೇಗ ಬೇಯ್ತದಲ್ವ ಬೆಂಡೆಕಾಯಿ, ಬೇಗ ಅಂದರೆ ಬೇಗ ಬೇಯ್ತದೆ. ಒಂದು 2-3 ನಿಮಿಷ ಇದ್ದರೆ ಸಾಕು ಅಷ್ಟೇ. ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಟಿದ್ದೆ ನಾನು ಗ್ಯಾಸನ್ನು. ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ ಇದಕ್ಕೆ. ಸ್ವಲ್ಪ ಸ್ವಲ್ಪ ಉಪ್ಪು ಹೆಚ್ಚಿಗೆ ಹಾಕ್ಕೊಳ್ಬಾರ್ದು, ಅಂದರೆ ಹೆಚ್ಚಿಗೆ ಉಪ್ಪಾಗಿಬಿಡ್ತದೆ. ಸ್ವಲ್ಪ ನೋಡ್ಕೊಂಡು ಹಾಕಬೇಕು. ತೆಳು ಬೆಲ್ಲ ಒಂದು ನಾನು 3 ಸ್ಪೂನ್ ಹಾಕಿದೆ. ತೆಳು ಬೆಲ್ಲ ಹಾಕಬೇಕು ಈ ಬೆಂಡೆಕಾಯಿ ಮಸಾಲೆಗೆ. ಮಸಾಲೆಗೆ ನಾನು ಕಾಯಿ ತುರಿ, ಮೆಣಸು ಮತ್ತು ಹುಣಸೆಹಣ್ಣು, ಅರಿಶಿನ, ಆಮೇಲೆ ಅದಷ್ಟು ರುಬ್ಬಾದ್ಮೇಲೆ ಲಾಸ್ಟಿಗೆ ಮೆಂತ್ಯ ಮತ್ತು ಉದ್ದಿನ ಬೇಳೆನ ನಾನು ಫ್ರೈ ಮಾಡಿ ಅದ್ರ ಜೊತೆ ಮತ್ತೆ ಮಿಕ್ಸ್ ಮಾಡಿ ರುಬ್ಕೊಂಡು ಇಟ್ಕೊಂಡಿದ್ದೆ ಈ ಮಸಾಲೆ. ಇದಕ್ಕೆ ಕೊತ್ತಂಬರಿನೂ ಕೂಡ ಹಾಕ್ಕೊಳ್ಬೇಕು ಸ್ವಲ್ಪ. ರೆಡಿ ಆಯಿತು, ಎಲ್ಲ ಅಡುಗೆ ರೆಡಿ ಆಗ್ತಾ ಉಂಟು ಈಗ ನೋಡಿ. ಇದು ನುಗ್ಗೆಕಾಯಿ ಪಲ್ಯ.
ಅಡುಗೆ ಕೆಲಸ ಎಲ್ಲ ಮುಗೀತು ಫ್ರೆಂಡ್ಸ್. ಈಗ ಗ್ಯಾಸ್ ಕಟ್ಟೆನ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋದು. ಆಮೇಲೆ ಸ್ವಲ್ಪ ಬಟ್ಟೆ ಇದೆ, ನಿನ್ನೆ ಬಟ್ಟೆ ಎಲ್ಲ ಇವತ್ತು ಬೆಳಿಗ್ಗೆ ವಾಷಿಂಗ್ ಮಷಿನಿಗೆ ಹಾಕಿ ಎಲ್ಲ ಒಣಗಿಸಿ ಆಯಿತು. ಕರ್ಟನ್ಸ್ ಎಲ್ಲ ಒಗೆದೆ ಇವತ್ತು, ಒಂದೆರಡು ಕರ್ಟನ್ಸ್ ಕೂಡ ಇತ್ತು, ಅದು ಒಗೆದೆ. ಈಗ ಸ್ವಲ್ಪ ಇವತ್ತು ಮುಂಜಾನೆ ಸ್ನಾನ ಮಾಡಿದ ಬಟ್ಟೆ ಇದೆ, ಅದನ್ನ ಹ್ಯಾಂಡ್ ವಾಶ್ ಮಾಡೋಣ ಅಂಥೇಳಿ ಇಟ್ಟಿದ್ದೆ. ಈಗ ಹ್ಯಾಂಡ್ ವಾಶ್ ಮಾಡ್ಕೊಳ್ಬೇಕು. ಆಮೇಲೆ ನೆಲ ಒರೆಸ್ಕೊಳ್ಳೋದು. ನಾನು ನೆಲ ಒರೆಸ್ಕೊಳ್ಳಿಕ್ಕೆ ಸ್ವಲ್ಪ ಲೇಟೇ ಆಗುತ್ತೆ ನನಗೆ, 1 ಗಂಟೆ ಹೀಗಾಗುತ್ತೆ. ಯಾಕಂದರೆ ಮೊದಲೇ ನೆಲ ಒರೆಸ್ಕೊಂಡ್ರೆ ಅಡುಗೆ ಕೆಲಸ ಎಲ್ಲ ಆಗೋದಿಲ್ಲ. ಸೊ ಹಾಗಾಗಿ ಈಗ ನಾನು ಸ್ವಲ್ಪ ಬಟ್ಟೆ ಇದೆ, ಅದನ್ನ ವಾಶ್ ಮಾಡಿ ಆಮೇಲೆ ನೆಲ ಒರೆಸ್ಕೊಳ್ಳಿಕ್ಕೆ ಹೋಗ್ತೇನೆ.
ಅಡುಗೆ ಕೆಲಸ ಎಲ್ಲ ಮುಗೀತು, ಈಗ ನೆಲ ಒರೆಸ್ಕೊಳ್ಬೇಕು. ಅಡುಗೆ ಮಾಡೋದ್ರೆ ನಂಗೆ ತುಂಬ ಇಷ್ಟ. ಅದರಲ್ಲೂ ಬೇರೆ ಬೇರೆ ತುಂಬ ರೆಸಿಪಿ ಮಾಡೋದಂದರೆ ಇಷ್ಟ. ಟೈಮ್ ಬೇಕು ಅಷ್ಟೇ ಅಡುಗೆ ಮಾಡಲಿಕ್ಕೆ. ನಮಗೆ ಇಲ್ಲಿ ಎಲ್ಲ ಕೆಲಸನೂ ಮಾಡ್ಕೊಳ್ಬೇಕು, ಅಡುಗೆ ಮಾಡ್ಕೊಳ್ಬೇಕು, ಮನೆ ಕ್ಲೀನಿಂಗು, ಬಟ್ಟೆ ಎಲ್ಲ ಮಾಡಬೇಕಲ್ವ, ಮತ್ತು ಬೇಗ ರೆಡಿ ಮಾಡಬೇಕು ಅಡುಗೆ, ಇದೆಲ್ಲ ಇದೆ. ಸೊ ಅಡುಗೆ ಮಾಡೋದು ತುಂಬ ಇಷ್ಟ. ಅದರಲ್ಲೂ ತುಂಬ ಡಿಫ್ರೆಂಟ್ ಡಿಫ್ರೆಂಟು ಟೈಪ್ಸಿನ ಅಡುಗೆ ಮಾಡೋದಂತೂ ಇಷ್ಟ ನನಗೆ. ಇದು ಇವತ್ತಿನ ಊಟ ನೋಡಿ, ಮಾವಿನಕಾಯಿ ಸಾರು, ಮಜ್ಜಿಗೆ, ಆಮೇಲೆ ಬೆಂಡೆಕಾಯಿ ಪಲ್ಯ, ನುಗ್ಗೆಕಾಯಿ ಪಲ್ಯ. ಊಟ ಮಾಡೋಣ ಬನ್ನಿ, ಈಗ ಊಟದ ಸಮಯ ನಮ್ಮದು. ಈಗ ಈವ್ನಿಂಗ್ 5:30. ನಮ್ಮ ಅನಘ ಸ್ಕೂಲಿಂದ ಬಂದಳು, ಹಾಲು ಕಾಸಿದೆ. ನಾನು ನಮ್ಮತ್ತೆ ಅನಘ 3 ಜನ ಈಗ ಹಾಲು ಕುಡಿಯೋ ಟೈಮ್ ಈಗ.
ಹಾಲು ಕುಡಿತಾ ಇದ್ದೇವೆ. ನಮ್ಮ ಅನಗನಿಗೆ ಹಾಲು ಅಂದ್ರೆ ಆಗೋದಿಲ್ಲ, ಆದರೂ ಅವಳಿಗೆ ನಾನು ಒತ್ತಾಯದ ಮೇಲೆ ಕುಡಿಸ್ತೇನೆ. ಬೆಳಿಗ್ಗೆನೂ ಊಟ ಮಾಡ್ಕೊಂಡು ಹೋಗ್ತಾಳೆ, ಹಾಲು ಕುಡಿಯೋದಿಲ್ಲ. AC ಒಂದು ಹಾಳಾಗಿತ್ತು, ಇವತ್ತು ಬಂದು ಎಲ್ಲ ರಿಪೇರಿ ಮಾಡಿ ಕರೆಕ್ಟಾಗಿ ಕುಡಿಸ್ಕೊಂಡು ಹೋಗಿಬಿಟ್ರು. ಈವ್ನಿಂಗ್ ಟೈಮಲ್ಲಿ ಬಟ್ಟೆ ಎಲ್ಲ ತಂದು ಜೋಡಿಸ್ಕೊಂಡು ಜೋಡಿಸಿ ಇಟ್ಟಿದ್ದಾಯಿತು. ಇದಾಗಿತ್ತು ನನ್ನ ಬೆಳಗ್ಗೆಯಿಂದ ಮಾರ್ನಿಂಗಿಂದ ಈವ್ನಿಂಗ್ವರೆಗಿನ ರೂಟೀನು. ನಾನು ಸಂಜೆ ನಂತರ ವೀಡಿಯೋ ಶೂಟ್ ಮಾಡೋದಿಲ್ಲ, ಗೊತ್ತೇ ನಿಮಗೆ. ನಾನು ಅನಗ ಬರ್ತಾಳೆ, ಅವಳು ಸ್ಟಡಿ ಟೈಮಿಗೆಲ್ಲ ಡಿಸ್ಟರ್ಬ್ ಆಗುತ್ತೆ ಅಂತ ಹೇಳಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you.